ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಮಹಾಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಸೊ ಹಾಗೇನೆ ಇವತ್ತು ತುಂಬ ದಿನ ಆಯಿತು ಅಂತ ಹೇಳಿ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದೆ. ಹಾಗೇನೆ ನಿಮಗೂ ಕೂಡ ಕಂಪ್ಲೀಟ್ ಮಾಹಿತಿನ ಕೊಡಬೇಕು ಅಂತ ಹೇಳಿ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ ರೀತಿ ಈ ಒಂದು ಪೂರ್ಣ ಫಲನ ಯಾವ ರೀತಿ ಮಾಡಬೇಕು, ಹಾಗೆ ಇಲ್ಲಿ ಬಂದು ಕಾಯಿ ಕಟ್ಟೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಫಸ್ಟು ಇದು ಲೊಕೇಶನ್ ಬಂದು ಗಿರಿನಗರ, ಬೆಂಗಳೂರಿನಲ್ಲಿರುವಂಥ ಗಿರಿನಗರ ಜಾಗದಲ್ಲಿರೋದು. ಹಾಗೆಯೇ ಫಸ್ಟು ನಾವು ಹೋದ ತಕ್ಷಣವೇ ರೈಟ್ ಸೈಡಲ್ಲಿ ಕಾಲೆಲ್ಲ ತೊಳ್ಕೊಳ್ಳೋಕ್ಕೆ ನೀರಿಂದೆಲ್ಲ ವ್ಯವಸ್ಥೆ ಇರುತ್ತೆ. ಸೊ ಅಲ್ಲಿ ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ಅದಾದಮೇಲೆ ಇಲ್ಲಿ ಕೌಂಟ್ರ್ ಹತ್ರ ಬಂದ್ರೇ ಅಲ್ಲಿ ಕಾಯಿ ಇರುತ್ತೆ, ತೆಂಗಿನಕಾಯಿ ಇರುತ್ತೆ. ಸೊ ಅದನ್ನು ತಗೊಂಡು ನಾವು ಕೌಂಟ್ರ್ ಹತ್ರ ಹೋಗ್ಬೇಕು. ಸೊ ಅವರು ನೂರ ಐವತ್ತು ರೂಪಾಯಿ ಚಾರ್ಜ್ನ ಮಾಡ್ತಾರೆ. ಅಲ್ಲಿ ಒಂದು ರೆಸಿಪ್ಟ್ನ ತಗೊಂಡು ಅದ್ರ ಜೊತೆಗೆ ಒಂದು ಆ, ಕೆಂಪು ಕಲರ್ದೊಂದು ಕೈಗೆ ಕಟ್ಕೊಳ್ಳೋದಕ್ಕೆ ಒಂದು ದಾರ ಹಾಗೂ ಒಂದು ಏನು ಮಂತ್ರ ಪಠಿಸ್ಬೇಕು ಅದು ಒಂದು ಕಾರ್ಡ್ನ ಕೊಡ್ತಾರೆ. ಅದು ಎಲ್ಲವನ್ನ ತೆಗೆದುಕೊಂಡು ನಾವು ಗರ್ಭಗುಡಿ ಒಳಗಡೆ ಹೋಗ್ಬೇಕು. ಹಾಗೆ ಒಳಗಡೆ ಹೋಗ್ತಾನೆ ಆ ನಾವು ನಿಮ್ಮ ಕೋರಿಕೆಯನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ಆ ನಿಗದಿಪಡಿಸಿರುವಂಥ ಕಂಬಿಗಳಿರುತ್ತಲ್ಲ ಪೂರ್ಣ ಫಲಕ್ಕೆ ಕಟ್ಟಬೇಕು. ಅದಾದ್ಮೇಲೆ ಇದರಲ್ಲಿ ಮೇನ್ ರೂಲ್ಸ್ ಏನಂತಂದ್ರೆ ಹದ್ ಈ ಹದಿನಾರು ದಿನ ಏನು ದೀಕ್ಷಾ ಅವಧಿಯಲ್ಲಿ ನಾಲ್ಕು ಬಾರಿ ಈ ಕಾರ್ಯಸಿದ್ಧಿ ಸ್ವಾಮಿಗೆ ಹದಿನಾರು ಪ್ರದಕ್ಷಿಣೆಯನ್ನ ಮಾಡಬೇಕು. ಹದ್ ನಾಲ್ಕು ದಿನ ಅಂತಂದ್ರೆ ಮೊದಲನೇ ದಿನ ಹಾಗೂ ಕೊನೆಯ ದಿನ ಹಾಗೂ ಮಿಡ್ಲಲ್ಲಿ ಎರಡು ದಿನ ಬರಬೇಕು. ಅವತ್ತಿನ ದಿನ ಬಂದು ಹದಿನಾರು ರೌಂಡು ಪ್ರದಕ್ಷಿಣೆ ಹಾಕಿ ನೀವು ಪೂಜೆ ಮುಗಿಸ್ಕೊಂಡು ಹೋಗ್ಬೇಕು. ಕಾರ್ಯಸಿದ್ಧಿ ಹನುಮಾನ್ ಮಂತ್ರವನ್ನ ಪ್ರತಿದಿನ ನೂರ ಎಂಟು ಸಾರಿ ತಪ್ಪದೆ ಪಠಿಸ್ಬೇಕು. ಹಾಗೆ ಈ ಒಂದು ಸಮಯದಲ್ಲಿ ನೀವು ಮಾಂಸಾಹಾರ ಮತ್ತು ಮದ್ಯಪಾನ ಸೇವಿಸಬಾರ್ದು. ಹದಿನಾರನೇ ದಿನ ಏನಾಗುತ್ತೆ, ಪೂರ್ಣ ಫಲವನ್ನ ಬಿಚ್ಚಿ ಸ್ವಾಮಿಗೆ ನೈವೇದ್ಯ ಮಾಡಿಸ್ಬೇಕು. ಈ ಕಾಯಿಯಿಂದ ಸಿಹಿ ತಿಂಡಿ ಅಥವಾ ಏನು ತಯಾರಿಸಿ ಮನೆಯವ್ರಿಗೆ ಅಥವಾ ನಿಮ್ಮ ಬಂಧುವವ್ರಿಗೆ ಹಂಚಬೇಕು. ಈ ದಿನ ನೀವು ಬರ್ದೇ ಇದ್ದಾಗ ಏನಾಗುತ್ತೆ, ಅಲ್ಲಿರುವಂಥ ಪುರೋಹಿತ ಪುರೋಹಿತರೇ ಆ ಪೂರ್ಣ ಫಲವನ್ನ ಸಮರ್ಪಿಸುತ್ತಾರೆ ಅಂತ ಹೇಳ್ಬೋದು. ಹಾಗೇನೆ ಆ, ಇಲ್ಲಿ ಬಂದವ್ರಿಗೆ ಯಾವತ್ತೂ ಕೂಡ ತುಂಬಾ ಜನ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾರೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ಹಾಗೇನೆ ನಂಬಿಕೆ ಇಡಬೇಕು. ಕೆಲ್ಸ ಮೇನ್ ಆಗಿ ಇಲ್ಲಿ ಕೆಲಸದ ವಿಚಾರವಾಗಿ ತುಂಬಾ ಜನ ಬರ್ತಾರೆ ಅಂತಾನೆ ಹೇಳ್ಬೋದು. ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೋಬೇಕು ಅಂತಾನೆ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆ ಆ, ನಿಮ್ಗೂ ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ಈ ಒಂದು ಮಾಹಿತಿ ನಿಮ್ಗೆಲ್ರಿಗೂ ಹೆಲ್ಪ್ ಆಗಿದೆ ಅಂತ ಅನ್ಕೊಂತೀನಿ.
ಮಾಡುತ್ತಿದ್ದೀರಿ? ಹಾ,
ಹ್ಞೂ, ನಿನಗೆ ನೋಡಕ್ಕೆ ಟೈಮೇ ಸಿಕ್ಕಿಲ್ಲ ಫೋಟೋ.
ನಂಗೆ ನೋಡಕ್ಕಲ್ರೆಡಿ
ಹ್ಞೂ
ಏನು ಎಕ್ಸ್ಪ್ಲೇನ್ ಮಾಡತ್ತಿಲ್ಲ ನೀ?
ಇದೆಲ್ಲ
ಹ್ಞೂ ಹ್ಞೂ ಹ್ಞೂ
ಹ್ಮ್
ಅವ್ರದ್ದು ಮಿಲ್ಟ್ರಿ ಫೋಟೋಸು ಇದೆಲ್ಲ ತುಂಬ.
ಹೌದಾ?
ಮಮ್ಮಿದು ಮದುವೆ
ಇನ್ನು ಮತ್ತೆ
ಅಲ್ಲ,
ಹ್ಞೂ
ಇದು ಡ್ಯಾಡಿ, ಇದು ಅವರು ಕಾರ್ಗಿಲ್ ದಿವಸಕ್ಕೆ ಹೋಗಿದ್ರು.
ಹ್ಞೂ
ಕಾರ್ಗಿಲ್ ದಿವಸಕ್ಕೆ ಹೋದಾಗಿನ ಫೋಟೋ.
ನಮ್ಮ ದೋತ್ರ ಊಟ ನೋಡು ನಮ್ಮ ಇದು ನಾನು ನಿಮ್ಮ ಹುಡುಗರು ಅವರು.
ಇವ್ರಿಗೆಲ್ಲ ನೀವು ಟ್ರೈನಿಂಗ್ ಕೊಟ್ಟಿಲ್ಲ.
ನಾನು ಮತ್ತೆ ನಾನೇ ಟ್ರೈನಿಂಗ್.
ಡ್ಯಾಡಿ ಟ್ರೈನಿಂಗ್ ಕೊಡ್ತಾ ಇರೋದು ಅದನ್ನ ನಮಗೂ ಗೊತ್ತಿರ್ಲಿಲ್ಲ, ಇವತ್ತು ಹೇಳ್ತಾ ಇದಾರೆ ನೋಡಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ದಿನದಲ್ಲಿ
ಹ್ಞೂ
ನೀವು ತುಂಬ ವೇಸ್ಟ್ ಬಿಡು ಡ್ಯಾಡಿ ಮುಂದೆ, ಇಬ್ಬರು ವೇಸ್ಟೆ.
ಹ್ಞೂ
ಅವರು ಅವ್ರ ಹೊಟ್ಟೆಯಲ್ಲಿ ಹುಟ್ಟಿ ನೀವು ತುಂಬ ವೇಸ್ಟ್ ಆಗಿದ್ದೀರಿ.
ಎಂತ
ಇವತ್ತಿನ ದಿವಸ ಇವತ್ತಿನ ದಿವಸ ಮೀನಾಕ್ಷಿ ಮೀನಾಕ್ಷಿ ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು.
ಅನ್ಯಾಯ, ಎಂತ ಅನ್ಯಾಯ.
ಹಾ, ನೀವು ಇನ್ನೂ ಅವ್ರಿಗಿಂತ ಒಂದು ಸ್ಟೆಪ್ ಮೇಲೆ ಏನೂ ಮಾಡೇ ಇಲ್ಲ.
ಮೇಲೆ ಹೋಗ್ಬೇಕಿತ್ತಾ? ಅವ್ರಿಗಿಂತ ಫಸ್ಟ್ ನಾವು ಮೇಲೆ ಹೋಗ್ಬೇಕಂತೆ.
ಇಲ್ಲ, ಎಲ್ ಎಮ್ ಜಿ ಲೈಟ್ machine gun
ಇದು ನಮ್ಮ ಕಾವ್ಯನ ಆಸೆ ಆಗಿತ್ತು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಯಾವ ಥರ ಎಲ್ಲ ಟ್ರೈನಿಂಗ್ ಹುಡುಗರು.
ಎನ್ ಸಿ ಸಿಲಿದ್ದೆ ನಾನು, ಎನ್ ಸಿ ಸಿಲಿದ್ದೆ ನಾನು ಇದೇ ಥರನೇ ಮಾಡಿರೋದು.
ಹ್ಞೂ ಹ್ಞೂ
ಹ್ಞೂ,
ಎರಡು ವರ್ಷ ಎನ್ ಸಿ ಸಿ ಮಾಡಿದ್ದೀನಿ.
ಅದೇ.
ಗನ್ ಶೂಟ್ ಎಲ್ಲ ಮಾಡಿದ್ದೆ ನಾನು
ಹ್ಞೂ
ಅಂತ.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಮತ್ತು ನಾನು ಮಮ್ಮಿ ಚೆನ್ನಾಗಿದ್ದಾರೆ.
ಚೆನ್ನಾಗವ್ರೆ ಗೊತ್ತಾ? ಹ್ಞೂ.
ಫಿಫ್ತ್
ಬೊಟಾನಿಕಲ್ ಗಾರ್ಡನ್ ಅಂತಿದೆ, ಪಿಕ್ನಿಕ್
ಡ್ಯಾಡಿ, ನಾನು ಬೊಟಾನಿಕಲ್ ಗಾರ್ಡನ್ ಅಲ್ಲಿ ನನ್ನ ಫೋಟೋಸ್ ತೆಗ್ದಿದ್ದಲ್ಲ,
ಎಲ್ಲ ತೊಳ್ಯಾಕ ಕೊಟ್ರೆ ಎಲ್ಲ ಹಾಳಾಗ.
ನನ್ನ ಪಾಪು ಇದ್ದಾಗಿನ ಫೋಟೋಸೇ ಇಲ್ಲ,
No comments, no comments. ಇಲ್ಲ.
ಇದು ಟೈಗರ್ ಪ್ರಭಾಕರ್ ಶ್ರೀಲಂಕಾಕ್ಕೆ ಹೋಗಿದ್ವಿ ನಾವು.
ರೆಸ್ಪಾನ್ಸೇ ಮಾಡ್ತಿಲ್ಲ.
ಮಾತಾಡೋದು ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನನ್ ಪಾಪ ಇದ್ದಾಗಿನ ಫೋಟೋಸ್ ಎಲ್ಲಿ?
ಎಲ್ಲ ಫೋಟೋ ತೊಳ್ಯಾಕ ಕೊಟ್ರ ಕ್ಯಾಮ್ರಾ ಬೆಳಕಿನಾಗ ಓಪನ್ ಮಾಡಿಬಿಟ್ಟಂತ ಅವೆಲ್ಲ ಅಳಿಕೋದು ಅಂತ.
ಹ್ಮ್ ಬರೀ ಹಿಂಗೆ ಹೇಳಿ, ನೀನ್ ಮಗನ್ ಮಾತ್ರ ಫೋಟೋಸ್ ಇಟ್ಟಿದ್ಯಾ ಎಲ್ಲ ಆಲ್ಬಮ್, ದೊಡ್ಡ ದೊಡ್ಡ ಆಲ್ಬಮ್ ತುಂಬಾ ಒಂದ್ ಫೋಟೋಸ್, ನನ್
ಇದೆಲ್ಲ ಶ್ರೀಲಂಕಾ,
ಏ ಅಷ್ಟೊಂದು ಫೋಟೋಸ್.
ಮಾತ್ರ ಇಲ್ಲ.
ಇದೆಲ್ಲ ಶ್ರೀಲಂಕಾ, ಇದೆಲ್ಲ ಶ್ರೀಲಂಕಾ.
ಶ್ರೀಲಂಕಾ, ಇದೆಲ್ಲ ಶ್ರೀಲಂಕಾ ಅಂತ ನೋಡಿ.
ಹ್ಞೂ ಹ್ಞೂ
ಡ್ಯಾಡಿ, ನಂಗೊಂದು ಐಡಿಯಾ ಬಂತು. ನಾವ್ ಯಾಕೆ ನಾವ್ ಯಾಕೆ ಒಂದು ನಿಂದು ಮಿಲ್ಟ್ರಿದೊಂದು ವಿಡಿಯೋ ಮಾಡಬಾರ್ದು? ತುಂಬಾ ಜನ ನಿನ್ ಫ್ರೆಂಡ್ಸು ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದಾರೆ. ಕಾವ್ಯನೂ ಇವಾಗ ಜಸ್ಟ್ ಕಾವ್ಯನೂ ಹೇಳಿದ್ಲು ವಿಡಿಯೋ
ಹ್ಞೂ ಹ್ಞೂ
ಅಬ್ಬಾ,
ಮಾಡುವಂತ.
<laughs>
ಆ ಆ ಆ ಕಾವ್ಯ ಕಾವ್ಯ ಫೋಟೋಸ್ ಎಲ್ಲ ನೋಡಿಸ್ತಾ ಇದ್ದೀರಾ.
ಇದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಹ್ಮ್. ನೀವು
ಹನುಮ
ಇವ್ರು ಗೌರವ
ಅದು ಗಂಡ್ಸ್ರು ಗಂಡ್ಸ್ ಹಾಕಿರೋದು.
ಹನುಮಂತಮ ಹೆನ್ಪಾಟ ಅದು ಎರಡು.
ಹಾ, ಗಂಡ್ಸ್ರು ಹೆಣ್ಪಾಟ್ ಹಾಕಿರೋದು.
ಗೌ
ಅಲ್ಲ, ಹಿಂಗೆ ಅವ ಹನುಮಂತನವ
ಅಮ್ಮ ಗೌರಮ್ಮಮ್ಮ,
ಹಾ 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 ಹಾ.
ಹನುಮಂತನವ ಇವ.
ಈಗ ಇದು ನೋಡು, ನಿನ್ನ ನೋಡ್, ನೀನ ಇದು ಅಂತ ಕೇಳ್ತಾ ಇದ್ದಾನೆ ನಿನ್ ಮೊಮ್ಮಗ.
ಇಲ್ಲಿ ನೋಡು ಮಮ್ಮಿ ಫೋಟೋ
ಮಮ್ಮಿ, ಹೀರೋಯಿನ್ ಯಾರು ಇದ್ರಲ್ಲಿ?
ನೋಡು.
ಗೈಸ್, ನಮ್ಮ ಮಮ್ಮಿ ನೋಡಿ ಇವಾಗ ಹಿಂಗಿದ್ದಾರೆ. ಇಲ್ಲಿರೋದು ಹಿಂಗ್ ಇವಾಗ, ಅವಾಗಿಂದ ಇದು
ಮದುವೆಕ್ಕಿಂತ ಮೊದಲು ಫೋಟೋ ನನಗೆ ಕಳ್ಸಿದ್ದ ಅದನ್ನು ತಗೋ.
Ninety two, ninety three, ninety two ಅದು.
ninety two ಅಲ್ಲ, ಏ ನಮ್ಮ ಮಮ್ಮಿ ನೈಂಟಿ ಟೂ ಅಲ್ಲಿ ಹಿಂಗಿದ್ರಾ?
ಹ್ಮ್ ಹ್ಮ್ ನೈಂಟಿ ತ್ರೀ.
ನೈಂಟಿ ಫೈವ್ ನೈಂಟಿ ತ್ರೀಯಲ್ಲಿ ಮದುವೆ ಆಗಿದ್ದ.
ಹಾ, ನೈಂಟಿ ತ್ರೀ ಅಲ್ಲಿ ಮದ್ವೆ ಆಗಿರೋದು, ಮದ್ವೆಗ್ ಮುಂಚೆ.
ಡ್ಯಾಡಿ, ಇದೆ ಇದೆ ಮದುವೆ ಅಂದ್ರೆ ಇದು ಎಷ್ಟು nine?
Ninety two ninety three ಅಲ್ಲಿ ಇರ್ಬೇಕು.
ಅದೇ ನೈಂಟಿ ಟೂ ಅಲ್ಲೇ ನನಗೆ ಫೋಟೋ ಕಳ್ಸಿದ್ದ ಅದು.
ಹ್ಮ್.
ಹಾಂ,
ಮಮ್ಮಿ, ನಿಮ್ಮ ಮದುವೆ ಫೋಟೋ ಇದೆ ಇದ್ರಲ್ಲಿ. ನಮ್ಮೂರ್ ಕಡೆ ಎಲ್ಲ ಹಿಂಗೆ ಅಲ್ಲ ಮದುವೆ ಮಾಡೋದು ಇವಾಗ್ಲೂ.
ಇಲ್ಲಿ ನೋಡು, ನಿಂದು ಅದೇ ಎತ್ಕೊಂಡು ನಿಂತ ಅದ.
ಏ ಗಾಯ್ಸ್ ನೋಡಿ, ಇಲ್ಲಿ ನಾನಿದ್ದೀನಿ. ಮುಖ ನನಗೇನೋ ಕೊಡ್ಸಿಲ್ಲ ಇವ್ರು, ಹಂಗಾಗಿ ಕೋಪ ಮಾಡ್ಕೊಂಡಿದ್ದೀನಂತೆ. ಯಾವಾಗ್ಲೂ ನನಗೇನು ಕೊಡ್ಸೋದೇ ಇಲ್ಲ, ಮಗನಿಗೆ ಮಾತ್ರ ಎಲ್ಲ ಕೊಡಿಸ್ತಾರೆ, ಮಗಳಿಗೆ ಏನು ಕೊಡ್ಸಲ್ಲ. ಎಲ್ಲಿಂದ ಹೊತ್ಕೊಂಬಂದ್ಬಿಟ್ಟಿದ್ದಾರೆ ನಾನು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಮಮ್ಮಿ, ನನ್ನ ತೌಡ್ ಕೊಟ್ಟು ತಗೊಂಬಂದಿ ಹ್ಞೂ ಅಂತೆ. ಇದಕ್ಕೊಂದು ರಾ ಚೋಟದೊಂದು ನಮ್ಮ ಮನೇಲಿ ಏನು ಹೇಳ್ತಾರೆ, ಏನದು ರಜಾ, ಇವನು ಒಬ್ಬೊಂದು ಕನೆಕ್ಟಿವ್ ಅನ್ಆಕ್ಟಿವ್ ಅಂದ್ಕೊಂಡು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇಲ್ಲ, ಅದು ಆಕ್ಟಿವ್ ಆಗಿತ್ತಲ್ಲ, ಅದಕ್ಕೆ ಚೋಟದಂದೆ ಅಂತ ಕಂಡು.
ಸೊ ಇವತ್ತು ಆಲ್ಬಮ್ ನೋಡುವ ಕಾರ್ಯಕ್ರಮವನ್ನು ಹೊಂದಿಕೊಂಡಿದ್ದಾರೆ ಗೈಸ್.
ಎಲ್ಲ ಮರ್ತಲ್ಲೇ ಇಲ್ಲ.
ಇವಾಗ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ,
ನೀನು ವಿಡಿಯೋ ಅಲ್ಲೇ ಇರ್ಲೇಬೇಕು ಅಂತ ಏನಿಲ್ಲ, ನೀನು ಪ್ರತಿಯೊಂದಲ್ಲಿ ನಿಂದು ಹೈಲೈಟ್ ಮಾಡಿರ್ತೀಯ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೀನ್ ಚೆನ್ನಾಗಿದ್ಯಾ, ನಾನು ಚೆನ್ನಾಗಿದ್ದೀನ?
ಹ್ಞೂ, ಚೆನ್ನಾಗಿದ್ದಿ ತಗೋ ನೀನು.
ರಾಜಾ, ನಮ್ಮ ಮಮ್ಮಿ ಚೆನ್ನಾಗಿದ್ದಾರಾ, ನಾನು ಚೆನ್ನಾಗಿದ್ದೀನಾ?
ಇಬ್ರು ಚಲೋ ಅದಿರಿ.
ಒಬ್ಬರು ಮಾತ್ರ ಹೇಳು, ಒಬ್ಬರ ಹೆಸರು ಹೇಳ್ಬೇಕು, ಒಬ್ಬರ ಹೆಸರು ಹೇಳು.
ಇಬ್ರು ಚಲೋ ಅದಿರಿ. ದೊಡ್ಡವ ಚಂದ, ದೊಡ್ಡವ ಚಂದ.
ನಾನ್ ಚಲೋ ಇಲ್ಲ ಅಂತ ನಿನ್ ಮಗ ಹೇಳತ್ತಾನ.
ಕಾಣ್ತಿ ತಗೋ.
ಹೆಂಗ ಚಲೋ ಇಲ್ದಂಗ ಕಾಣ್ತೇನಿ ನೋಡಿ ಹಂಗ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ,
ಕಾಣ್ತಿ ತಗೋ ಅಂತ. ಮತ್ತೆ ನಿನ್ ಮಗ ಚಲೋ ಅದಾನ, ನಾನ್ ಚಂದ? ನೀನ ಚಂದ. ಚೋಟಿ ಚೆನ್ನಾಗಿದ್ದಾನ, ನಾನ್ ಚೆನ್ನಾಗಿದ್ದೀನ? ಚೆನ್ನಾಗಿದೆ ಅಂತ ತಿಳ್ಕೊ. ಮತ್ತವ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಬಾ ಅಲ್ಲಿ ಬಾಂಡ್ ಪೇಪರ್ನ.
ಕೈ ಬೀಳ.
ರಾಜ ಮುಂದೆ ಮುಂದೆ ಹೋಗ್ತಾ ಇದ್ದಾನೆ ನೋಡು, ಕಾಣ್ಸದ್ನಾ?
ಸೊ ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಹೋಗಿ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.